ು ಎರಡು ವಾರದಿಂದ ಏನು ಪೊಲೀಸ್ ಕಂಪ್ಲೇಂಟ್ ಆಗಿತ್ತು ಒಬ್ಬ ಸಾಕ್ಷಿ ವಿಚಾರವಾಗಿ ನಿನ್ನೆ ಸಂಜೆ ವೇಳೆಯಲ್ಲಿ ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಮಂಜೂರಾಗಿತ್ತು ಈ ಕಮಿಟಿ ಏನಿದೆ ಅವು ಪರಿಗಣಿಸಿ ಅವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು ಅಂತ ಹೇಳಿ ಸ್ಯಾಂಕ್ಷನ್ ಮಾಡ್ತೀವಿ ಇವತ್ತು ಒನ್ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂದರೆ ಮ್ಯಾಜಿಸ್ಟ್ರೇಟ್ ಎದುರು ಸ್ಟೇಟ್ಮೆಂಟ್ ದಾಖಲಿಸ್ಕೊಡೋಕ್ಕೆ ಇವತ್ತು ಅನುಮತಿ ಕೊಟ್ಟಿದೆ ಸೊ ಅದಕ್ಕೋಸ್ಕರ ನಾಲ್ಕು ಗಂಟೆಗೆ ಬಂದಿದ್ದೆ ನಾಲ್ಕು ನಾಲ್ಕೂವರೆಗೆ ಬಂದು ಒನ್ ಅವರ್ ಪ್ರಕ್ರಿಯೆ ನಡೀತು ನಾವು ಮ್ಯಾಜಿಸ್ಟ್ರೇಟ್ ಅವ್ರನ್ನ ಕೇಳಿದ್ವಿ ವಕೀಲರಾದರೂ ಇರೋದು ಬಿಡಿ ಬಿಕಾಸ್ ಅವರೇನು ಅಕ್ಯೂಸ್ ಅಲ್ಲ ವಿಟ್ನೆಸ್ ಆಗಿ ಬಂದಿರೋರು ಸೊ ಬಟ್ ಪ್ರೊಸೀಜರ್ ಅಲೋ ಮಾಡಲ್ಲ ಅಂತ ಹೇಳಿ ಅವರು ಏಕಾಂಗ್ ಪ್ರಶ್ನೆ ಕೇಳಿ ಸ್ಟೇಟ್ಮೆಂಟ್ ದಾಖಲು ಮಾಡಿದ್ದಾರೆ ಸೊ ಸದ್ಯಕ್ಕೆ ಅಷ್ಟಾಗಿದೆ ಏನು ಕಂಪ್ಲೇಂಟಲ್ಲಿ ಸ್ಕೆಲೆಟನ್ ಅಥವಾ ಕಲೆವಾರಿ ಏನಿತ್ತು ಅಂತ ಹೇಳಿದ್ದಾರೆ ಅದು ಈಗ ಹ್ಯಾಂಡ್ ಓವರ್ ಮಾಡೋಕ್ಕೆ ಪ್ರಕ್ರಿಯೆ ಇದ್ದಾರೆ ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ ಈಗ ಮಾಡ್ತಾ ಮಾಡ್ತಾರೆ ಇಷ್ಟು ಇವಾಗಲೂ ಆಗಿರೋದಕ್ಕೆ ಭೂತ ಹಾಕಿರೋಂಥ ಬಾಡಿಗೆ ಅವ್ರು ಇವಾಗಲೂ ತೋರ್ಸೋ ರೆಡಿ ಇದ್ದಾರೆ ಸೊ ಪೊಲೀಸವರು ಮತ್ತು ಪೊಲೀಸರು ಯಾವ ಥರ ನೆಕ್ಸ್ಟು ಇನ್ವೆಸ್ಟಿಗೇಷನ್ ಅಂತ ಹೋಗ್ತಾರೆ ನಾವು ರೆಡಿ ಬಟ್ ಭೂತಾಕಿರೋ ಬಾಡಿ ತಗ್ಗೆ ವಿಷಯವಾಗಿ ಇವತ್ತೂ ರೆಡಿ ಇದ್ದೀವಿ ಸೊ ಆದಷ್ಟು ಬೇಗ ಆದರೆ ಒಳ್ಳೇದು ಅದನ್ನು ನಾವು ಪೊಲೀಸವರಂತೆ ಮನವಿ ಮಾಡ್ಕೊತಾ ಇರೋದು ಸಮೀಪ ಸಾಕ್ಷಿನಾಥದಲ್ಲಿ ಆಗಬಾರ್ದು ಇಷ್ಟ ಆಗಿದೆ ಈಗ ವಿಟ್ನೆಸ್ ಅನ್ನು ಎಲ್ಲಿ ಕೊಂಡು ಹೋಗ್ತಾರೆ ಅಂದರೆ ಪೊಲೀಸ್ ಕಸ್ಟಡಿಯಲ್ಲಿ ಇಲ್ಲ ಇಲ್ಲ ವಿಟ್ನೆಸ್ ಅರೆಸ್ಟ್ ಮಾಡಿಲ್ಲ ಹಾಂ ನಮ್ಮ ಜೊತೆ ನಿಮ್ಮ ಜೊತೆ ಇದೆಲ್ಲ ಆರೋಪಿ ಯಾರು ಅಂತ ಹೇಳಿದರೆ ಅದು ಸ್ಟೇಟ್ಮೆಂಟ್ ನೋಡಿದ್ರೆ ಯಾಕಂದ್ರೆ ಸ್ಟೇಟ್ಮೆಂಟು ಪ್ರೊಸೀಜರ್ ಪ್ರಕಾರ ಲಾಯರ್ ಕೊಡಲ್ಲ ಸದ್ಯಕ್ಕೆ ಬರೀ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹತ್ರ ಮಾತ್ರ ಇರುತ್ತೆ ಸೊ ಸ್ಟೇಟ್ಮೆಂಟ್ ಇನ್ವೆಸ್ಟಿಗೇಷನ್ ಇವರೇ ನಮ್ಮ ಲೋಕಲ್ ಪೊಲೀಸರಿಗೆ ಮಾಡ್ತಾರಾ ಅಥವಾ ಬೇರೆ ಇಲ್ಲ ಸರ್ ಈಗ ಸದ್ಯಕ್ಕೆ ಯಾರು ಅಯ್ಯೋ ಇದೆ ಅವರೇ ಮಾಡ್ತಾ ಇದ್ದಾರೆ

ಸೊ ಆಲ್ಮೋಸ್ಟ್ ಎರಡು ವಾರ ಆಗಿದೆ ಅದಾವನ್ನೇ ಕೇಳಿ ಸದ್ಯಕ್ಕೆ ಇವರು ಆರೋಪಿ ಅಥವಾ ದೂರದಾರು ಎಷ್ಟು ಮಾತಾಡತ್ತ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಸರ್ ಈಗ ಅವರು ಸೊ ಅವ್ರು ಐಡೆಂಟಿ ಡಿಸ್ಕ್ಲೋಸ್ ಮಾಡೋದಾಗ್ಲಿ ಇಲ್ಲ ಮಾಡೋದಾಗ್ಲಿ ಧರ್ಮಸ್ಥಳದಲ್ಲಿ ಪ್ರಕರಣ ಅದನ್ನು ನಡೆದಿದೆ ಸೊ ಇವರಿಗೆ ಯಾವ ರೀತಿ ಸೆಕ್ಯೂರಿಟಿ ಬೇಕು ಇದನ್ನು ಕೂಡ ಬೇರೆ ರೀತಿಯಾಗಿ ಕೊಂಡು ಹೋಗಿದ್ದಾರೆ ಪ್ರೊಟೆಕ್ಷನ್ ಆಕ್ಟ್ ऐन सुप्रीम कॉर्ट गई इश्यू मे आ गई लाइन प्रकार पोलिस सो नम अद्ठी ना हेको अन्ले नैक्स्ट एक्सीमशन आ 对吧？